ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ಆಗಸ್ಟ್ 16ನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ: ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ. ಸ್ವರಕ್ಷಣಾ ಕೌಶಲ್ಯ ಪ್ರತಿಯೊಬ್ಬ ಮನುಷ್ಯನಿಗೂ ಬಹಳ ಮುಖ್ಯವಾಗಿದ್ದು, ಕರಾಟೆ ತರಬೇತಿ ಪಡೆಯುವ ಮೂಲಕ ಮನುಷ್ಯ ತನ್ನನ್ನು ತಾನು ಪ್ರತಿಕೂಲ ಸಂದರ್ಭದಲ್ಲಿ ರಕ್ಷಿಸಿಕೊಳ್ಳಬಹುದು ಎಂದು ಬಹುಭಾಷಾ ನಟ ಸುಮನ್ ತಲ್ವಾರ್ ತಿಳಿಸಿದರು. ಇಂದು ಪತ್ರಿಕಾ ಭವನದಲ್ಲಿ ಶಿವಮೊಗ್ಗ ಸಿಟಿ ಕರಾಟೆ ಅಸೋಸಿಯೇಷನ್ ವತಿಯಿಂದ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ನಟ ಸುಮನ್ ತಲ್ವಾರ್, ಪ್ರಸ್ತುತ ಸನ್ನಿವೇಶದಲ್ಲಿ ಸಮಾಜದಲ್ಲಿ ಅತ್ಯಾಚಾರಗಳ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಮಹಿಳೆಯರಿಗೆ ಹಾಗೂ ಬಾಲಕಿಯರಿಗೆ ಕರಾಟೆ ತರಬೇತಿ ಅವಶ್ಯಕತೆ ಇದೆ. ಬಾಲಕಿಯರಿಗೆ ಶಾಲಾ ಹಂತದಲ್ಲೇ ಕರಾಟೆ ತರಬೇತಿಯನ್ನ ಪೋಷಕರು ಕಲಿಸಬೇಕು. ಸರ್ಕಾರ, ಶಾಲಾ ಕಾಲೇಜು ಆಡಳಿತ ಮಂಡಳಿಗಳು ಕರಾಟೆ ತರಬೇತಿಗೆ ಒತ್ತು ನೀಡಬೇಕು ಎಂದರು.
ಸೊ ಮಾರ್ಷಲ್ ಆರ್ಟ್ಸ್ನಲ್ಲಿ ನನಗೆ ಬಂದಿರುವ ಬೆನಿಫಿಟ್ ಏನಿದೆ, ಅದು ನಿಮಗೆ ಶೇರ್ ಮಾಡಬೇಕು ಸರ್. ಫಸ್ಟು ಇವತ್ತು ಮೆಂಟಲ್ ಫಿಟ್ನೆಸ್ ಸರ್. ಇವತ್ತು ಎಲ್ಲರಿಗೆ ಸ್ಟ್ರೆಸ್ ಇದೆ. ಸೊ ಆ ಮೆಂಟಲ್ ಫಿಟ್ನೆಸ್, ಸ್ಟ್ರೆಸ್ ಹೇಗಿದೆ? ಡಾಕ್ಟ್ರ್ ಹತ್ರ ಹೋಗಿದರೆ, ಸರ್, ಸ್ಟ್ರೆಸ್ಸನ್ನು ನೀವು ಸೈಡ್ಲಿ ಇಡಬೇಕು ಹೇಳ್ತಾರೆ ಅವ್ರು. ಎಲ್ಲಿ ಇಡ್ತಾರೆ ನಾವು ಸ್ಟ್ರೆಸ್ಸನ್ನು? ಯಾರಿಗೆ ಸ್ಟ್ರೆಸ್ ಇರ್ತದೆ ಅವರಿಗೆ ಗೊತ್ತು ಸ್ಟ್ರೆಸ್ ಏನಂತ. ಸೊ ಸ್ಟ್ರೆಸ್ ಇರ್ತದೆ. ಈ ಸ್ಟ್ರೆಸ್ನಲ್ಲಿ ಬ್ಲಡ್ ಪ್ರೆಷರು, ಡಯಾಬಿಟೀಸ್ ಇದು ಸ್ಟಾರ್ಟ್ ಆಗ್ತದೆ. ಎಷ್ಟು ಹೆಲ್ದಿ ಇದ್ದರೆ ಅದು ಬರ್ತದೆ. So only exercise, but exercise medicine ಇದೆ, ಬಟ್ ಎಕ್ಸಸೈಸ್ ಯಾವ ಎಕ್ಸಸೈಸ್ ಮಾಡಬೇಕು, ಯಾವ ಥರ ಮಾಡಿದ್ರೆ ನಮಗೆ ಬೆನಿಫಿಟ್ ಬರ್ತದೆ. ಇದು ಮಾರ್ಷಲ್ ಆರ್ಟ್ನಲ್ಲಿ ಮಾಡುವ ಎಕ್ಸಸೈಸು ಪ್ಯಾಟರ್ನ್ ನೋಡಿದರೆ ಅದು ಜಿಮ್ನಲ್ಲಿ, ಆಮೇಲೆ ಬೇರೆ ಯೋಗನಲ್ಲಿ ಎಲ್ಲ ಇದರಲ್ಲಿ ಮಾರ್ಷಲ್ ಆರ್ಟ್ ಮಾಡುವ ಎಕ್ಸಸೈಸ್ ಅದರಲ್ಲಿ ನಿಮಗೆ ಗೊತ್ತಾಗ್ತದೆ. ಸೇಮ್ ಜಿಮ್ನಲ್ಲಿ ಸ್ವಲ್ಪ ವೆಯ್ಟ್ ಟ್ರೈನಿಂಗ್ ಇರ್ತದೆ, ಬಟ್ ವಿದೌಟ್ ವೆಯ್ಟ್ಸ್ ನೋಡಿದರೆ ಸೊ ಲಂಜಸ್ ಹೇಳ್ತಾರೆ ಅವರು, ಒಂದು ಕಾಲು ಬೆಂಡ್ ಮಾಡಿ ಒಂದು ಕಾಲು ಫ್ರಂಟ್, ಅದು ಇದರಲ್ಲಿ ಸೇಮ್ ಪೊಸಿಷನ್ ಇದರಲ್ಲಿ ಇರ್ತದೆ ನಮ್ಮ ಓನ್ ಬಾಡಿ ವೆಯ್ಟ್ನಲ್ಲಿ. ಸೊ ಆಲ್ಮೋಸ್ಟ್ ಹೇರ್ ಟು ಟೋವರೆಗೆ ನಮಗೆ ಎಕ್ಸಸೈಸ್ ಬರ್ತದೆ. ಫಸ್ಟ್ ಫಿಸಿಕಲ್ ಫಿಟ್ನೆಸ್ ಬರ್ತದೆ ಕರೆಕ್ಟಾಗಿ ಮಾಡಿದರೆ, ಮಾಡಬೇಕು. ಆಮೇಲೆ ಆಟೋಮೆಟಿಕ್ ನಮಗೆ ಕೆಲವು ಹ್ಯಾಬಿಟ್ಸ್ ನಾವು ದೂರ ಇಡ್ತೇವೆ, ನಮ್ಗೆ ಡ್ರಿಂಕಿಂಗ್, ಸ್ಮೋಕಿಂಗ್ ಈ ಥರ. ಆಮೇಲೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಬರ್ತದೆ, ಡಿಟರ್ಮಿನೇಷನ್, ಲೈಫ್ನಲ್ಲಿ ಡಿಟರ್ಮಿನೇಷನ್, ಒಂದು ಕೆಲಸ ಮಾಡಬೇಕಂದ್ರೆ ಅದಕ್ಕೊಂದು ಡಿಟರ್ಮಿನೇಷನ್ ಬರ್ತದೆ, ಡಿಸಿಪ್ಲಿನ್ ಬರ್ತದೆ, ಒಂದು ಆಟೋಮೆಟಿಕ್ಕಾಗಿ ಒಂದು ಡಿಸಿಪ್ಲಿನ್, ಟೈಮಿಂಗು ಅದು, ಆಮೇಲೆ ಡೆಡಿಕೇಶನ್, ಆಮೇಲೆ ರಿಸ್ಪೆಕ್ಟ್. ಸೊ ಇವತ್ತು ನಾವೆಲ್ಲರೂ 200 ಇಯರ್ಸ್ ಇರುವುದಿಲ್ಲ, ಯಾವಾಗ ಹೋಗ್ತೇವೆ ಯಾರಿಗೂ ಗೊತ್ತಿಲ್ಲ. ಆ ಇರುವ ಆ ಟೈಮ್ನ ಬ್ಯಾಲೆನ್ಸ್, ಆ ಟೈಮ್ನಲ್ಲಿ ಏನು ಮಾಡಿದ್ದೇವೆ ನಾವು, ನಮ್ಮ ಕಾಂಟ್ಯಾಕ್ಟು, ನಮ್ಮ ಡಿಸಿಪ್ಲಿನ್, ಅದು ಈ ಫ್ಯಾಮ್ಲಿಗೆ ಅದು ಬರ್ತದೆ. ಒಳ್ಳೆಯ ಹೆಸರಿದ್ದರೆ ಫ್ಯಾಮ್ಲಿಗೆ ಒಳ್ಳೆಯ ಹೆಸರು ಬರ್ತದೆ, ಕೆಟ್ಟ ಹೆಸರಿದ್ದರೆ ಕೆಟ್ಟದ್ದು ಬರ್ತದೆ. ಸೊ ಆ ಥರ ಒಂದು ಮೈಂಡನ್ನು ಒಂದು ಪ್ರಿನ್ಸಿಪಲ್ ಮಾಡಿ ಅದನ್ನೊಂದು ಶೇಪ್ ಮಾಡಿ ಆಟೋಮೆಟಿಕ್ಕಾಗಿ ನನಗೆ ಹಾಗೆ ಬಂತು. ನನಗೆ ಲೈಫಲ್ಲಿ ತುಂಬ ಪ್ರಾಬ್ಲಮ್ಸ್ ಫೇಸ್ ಮಾಡಿದ್ದೆ ನಾನು. ಆ ಪ್ರಾಬ್ಲಮ್ಸ್ ಎಲ್ಲ ಟೈಮ್ನಲ್ಲಿ ನನಗೆ ನಾನು ಕಾಪಾಡಿದಿರುವುದು ಮಾರ್ಷಲ್ ಆರ್ಟ್. ಯಾಕಂದರೆ ನಮಗೆ ಮಾರ್ಷಲ್ ಆರ್ಟ್ನಲ್ಲಿ ಡೈಲಿ ಕ್ಲಾಸ್ ಇರ್ತದೆ, 3 ಮಿನಿಟ್ಸ್ ಸ್ಪಾರಿಂಗ್ ಫೈಟಿಂಗ್ ಇರ್ತದೆ. ಆ ಫೈಟಿಂಗ್ನ 3 ಮಿನಿಟ್ಸ್ನಲ್ಲಿ ಒನ್ ಡೇ ಎ ಕೆಳಗೆ ಬೀಳ್ತಾರೆ, ಇನ್ನೊಂದು ಸರಿ ಬಿ ಕೆಳಗೆ ಬೀಳ್ತಾರೆ. ಸೊ ಲೈಫ್ನಲ್ಲಿ ಕೆಳಗೆ ಬಿದ್ದರೆ ನಾವು ಇಮಿಡಿಯೇಟ್ಗೆ ತಿರುಗಿ ನಾವು ಎದ್ದು ಫೈಟ್ ಮಾಡಬೇಕು, ಚಾಲೆಂಜ್ ಮಾಡಬೇಕು ಅನ್ನೋದು ಮೋಟಿವೇಶನ್ ಬರ್ತದೆ. ಇವತ್ತು ಎಲ್ರಿಗೆ ತುಂಬ ತುಂಬ ಜನಕ್ಕೆ ಅದು ಇಲ್ಲ. ಸೊ ಬರಲಿಲ್ಲ ಅಂದರೆ ಇಮಿಡಿಯೇಟ್ಲಿ ಡ್ರಗ್ಸು, ಡ್ರಿಂಕ್ಸು ಆ ಥರ ಇದು ಮಾಡಿಬಿಟ್ಟು ಅವ್ರ ಲೈಫನ್ನು ಸ್ಪಾಯ್ಲ್ ಮಾಡಿಬಿಟ್ಟು. ಇದು ಇಂಪಾರ್ಟೆಂಟ್ ಸರ್. ಇಲ್ಲಿ ಡ್ರಗ್ಸ್ ವಿಷಯ ನಾನೊಂದು ಹೇಳ್ಬೇಕು ಸರ್. ಈಗ ಡ್ರಿಂಕಿಂಗ್, ಸ್ಮೋಕಿಂಗ್ ಈ ಎಲ್ಲ ಇದೆ ಮಾಡ್ತಾರೆ ಅವರು. ನಾನೇನು ಅದು ಮಾಡಬಾರ್ದು ನಾನು ಹೇಳೋದಿಲ್ಲ, ಮಾಡಿ. But exercise very important sir. A person who drinks and smokes, if he exercises, if he or she exercises, is more strong than a person who does not exercise and who does not have, does have habits. ಒಬ್ಬರಿಗೆ ಡ್ರಿಂಕ್ ಇಬ್ಬರಿಗೆ ಡ್ರಿಂಕ್ ಹ್ಯಾಬಿಟ್ ಇದೆ, ಸ್ಮೋಕಿಂಗ್ ಹ್ಯಾಬಿಟ್ ಇದೆ. ಬಟ್ ಡ್ರಿಂಕ್ ಸ್ಮೋಕ್ ಮಾಡುವವರ he or she exercise ಮಾಡಿದರೆ ಅವರು ಇವರು ಯಾರು ಎಕ್ಸಸೈಸ್ ಮಾಡೋದಿಲ್ಲಲ್ಲ ಅವರು ಇದು ಕಂಪೇರ್ ಮಾಡಿದ್ರೆ ಇವರು ಜಾಸ್ತಿ ಲೈಫ್ ಇರ್ತದೆ, ಜಾಸ್ತಿ ಸ್ಪ್ಯಾನ್ ಇರ್ತದೆ. ಸೊ ಎಕ್ಸಸೈಸ್ನಲ್ಲಿ ಅಷ್ಟು ವಿಷಯ ಇದೆ. ವಾಕಿಂಗ್ನಲ್ಲಿ ನಮ್ಮ ಈ ಕಾಫ್ ಮಸಲ್ಸು ಹಾರ್ಟಿಗೆ ಬ್ಲಡ್ ಪಂಪ್ ಮಾಡ್ತದೆ.
ಯಾರು ಹೆಚ್ಚು ತುಂಬ ಜನಕ್ಕೆ ಗೊತ್ತಿಲ್ಲ. ವಾಕಿಂಗ್ ಡಾಕ್ಟರ್ಸ್ ಎಲ್ಲ ಹೇಳ್ತಾರೆ, ಸರ್ ನೀವು ವಾಕಿಂಗ್ ಮಾಡಿ, half an hour, 1 hour walking ಮಾಡಿ. ಯಾಕೆ ಹೇಳ್ತಾರೆ ಅವರು? ಕೆಳಗೆ ಕಾಫ್ ಮಸಲ್ ಇದೆ, ಆ ಕಾಫ್ ಮಸಲ್ಲು ಬ್ಲಡ್ ಪಂಪ್ ಮಾಡ್ತದೆ ಹಾರ್ಟ್ಗೆ. ಸೊ ಹಾರ್ಟ್ಗೆ ಕೆಲವು ಇದು ಲೋಡ್ ಬರೋದಿಲ್ಲ. ಆ ಥರ ಎಲ್ಲ ಎಕ್ಸಸೈಸ್ ಇದರಲ್ಲಿ ಮಾರ್ಷಲ್ ಆರ್ಟ್ನಲ್ಲಿ ಇದೆ ಸರ್.